ಇನ್ನಿತರ ಸಂದರ್ಭದಲ್ಲಿ ಸಹಿತ ನಾನು ಅವರು ಕೂಡಿ ಸಚಿವರಾಗಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಯಾವ ರೀತಿಯಾದಂಥ ಒಂದು ಆಡಳಿತ ನಿರ್ವಹಣೆ ಇತ್ತು ನನ್ನ ಕಣ್ಣು ಮುಂದೆ ಇದೆ. ಇವತ್ತು ಯಾವುದೇ ಇಲಾಖೆ, ಅದು ಕೃಷಿ ಇಲಾಖೆ ಇರ್ಬೋದು, ತೋಟಗಾರಿಕೆ ಇಲಾಖೆ ಇರ್ಬೋದು, ಮತ್ತು ಇನ್ನು ಯಾವುದೇ ಇಲಾಖೆ ಅಥವಾ ಅವರಿಗೆ ಕೊಡದಾದಂಥ ಇಲಾಖೆ ಬಗ್ಗೆನೂ ಸಹಿತ ಕ್ಯಾಬಿನೆಟ್ನಲ್ಲಿ ಹಲವಾರು ವಿಚಾರಗಳ ಬಗ್ಗೆ ಚರ್ಚೆ ಆಗ್ತಿತ್ತು. ಅವರು ತಮಗೆ ಸಂಬಂಧ ಇಲ್ಲದಂಥ ಇಲಾಖೆಗಳ ಬಗ್ಗೆ ಸಹಿತ ಅಂಕೆ ಸಂಖ್ಯೆ ಸಹಿತ ಎಲ್ಲ ರೀತಿಯಾದ ಚರ್ಚೆಯಲ್ಲಿ ಭಾಗವಹಿಸುವಂಥ ವ್ಯಕ್ತಿತ್ವ ಯಾರಿದ್ರೆ ಅದು ಉಮೇಶ್ ಕತ್ತಿ ಅವ್ರದ್ದು ಅನ್ನುವಂಥ ಮಾತನ್ನು ಇವತ್ತು ನಾನು ಹೇಳಬೇಕಾಗ್ತದೆ. ಆ ರೀತಿ ಆಡಳಿತ ಅನುಭವ, ಮಾಹಿತಿಯ ಅನುಭವ ಮತ್ತು ಯಾರಾದರೂ ಅಧಿಕಾರಿಗಳು ಏನಾದರೂ ಒಂದು ತಾಂತ್ರಿಕ ದೋಷವನ್ನು ಇಟ್ಟಿದ್ರೆ ಅದನ್ನು ಹೊಡೆದು ಹಾಕಿ ಇವತ್ತು ಒಂದು ರಾಜಕೀಯವಾಗಿ ನಿರ್ಧಾರ ಮಾಡಿದರೆ ಅದನ್ನು ಅನುಷ್ಠಾನ ಮಾಡುವಂಥ ಕೆಲಸ ಉಮೇಶ್ ಕತ್ತಿಯವರು ಮಾಡಿದರು. ನಿಮಗೊಂದು ಉದಾಹರಣೆ ಕೊಡ್ತೀನಿ. ನಾನು ಹುಬ್ಬಳ್ಳಿ ಕ್ಷೇತ್ರದಿಂದ ಆರಿಸಿ ಬಂದಂಥ ವ್ಯಕ್ತಿ, MLA ಇದ್ದೆ, ನಾನು ಮಂತ್ರಿ ಆಗಿದ್ದೆ. ಆ ಸಂದರ್ಭದಲ್ಲಿ ಉಮೇಶ್ ಕತ್ತಿಯವರು ತೋಟಗಾರಿಕೆ ಇಲಾಖೆ ಮಂತ್ರಿ. ನಮ್ಮ ಭಾಗದಲ್ಲಿ ಒಂದು ತೋಟಗಾರಿಕೆಯ ಇಲಾಖೆಯ ಒಂದು 3 ಎಕರೆ ಜಮೀನು ಕಾರ್ಪೊರೇಷನ್ಗೆ ಹ್ಯಾಂಡ್ ಓವರ್ ಮಾಡಬೇಕಾಗಿತ್ತು. ಹಿಂದೆ ಹಲವಾರು ತೋಟಗಾರಿಕೆ ಮಂತ್ರಿ ಇದ್ದವ್ರಿಗೆ ನಾ ಹೇಳಿ ನೋಡಿದೆ, ಅವ್ರ ಕಡೆಯಿಂದ ಆಗಿರಲಿಲ್ಲ ಆ ಕೆಲಸ. ಕೊನೆಗೆ ಉಮೇಶ್ ಕತ್ತಿಯವ್ರನ್ನ ಒಂದ್ಸಲ ಹುಬ್ಬಳ್ಳಿ ಕರ್ಕೊಂಡು ಹೋಗಿ ಆ ತೋಟಗಾರಿಕೆ ನಗರದ ಮಧ್ಯದಲ್ಲಿರುವಂಥ ತೋಟಗಾರಿಕೆ ಇಲಾಖೆಯ 3 ಎಕರೆ ಜಮೀನು ವೇಸ್ಟ್ ಕಸ ಒಗೀತಿದ್ರು. ಅಂದ್ರೆ ದಯವಿಟ್ಟು ಕಾರ್ಪೊರೇಷನ್ ಹ್ಯಾಂಡ್ ಓವರ್ ಮಾಡ್ರಿ, ಅಲ್ಲೊಂದು ಕಾಯಿ ಪಲ್ಯ ಮಾರುಕಟ್ಟೆಯನ್ನು ಮಾಡ್ತೀನಿ ಅಂತಂದಾಗ ಇಮಿಡಿಯೇಟ್ಲಿ ವಿದಿನ್ 1 month 2 months ಒಳಗಾಗಿ ಎಲ್ಲ ಪ್ರೊಸೆಸ್ ಮಾಡಿ ಕ್ಯಾಬಿನೆಟ್ ತೊಗೊಂಬಂದು ಅದನ್ನು ಹ್ಯಾಂಡ್ ಓವರ್ ಮಾಡುವಂಥ ಕೆಲಸ ಇವತ್ತು ಯಾರಾದ್ರೂ ಮಾಡಿದರೆ ಅದು ಉಮೇಶ್ ಕತ್ತಿ. ಅದು ಅವರ ಆಡಳಿತ ಒಂದು ನಿರ್ವಹಣೆ ಯಾವ ರೀತಿ ಇತ್ತು ಅನ್ನುವಂಥ ಇದಕ್ಕೆ ಒಂದು ಉದಾಹರಣೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಬೆಳಗಾವಿ ಹಿಂದಿನ ಸಂಸದರು ಮಂತ್ರಿಗಳಾಗಿದ್ದಂಥ ದಿವಂಗತ ಸುರೇಶ್ ಅಂಗಡಿಯವರು, ಅವ್ರ ಜೊತೆನೂ ಬಹಳ ಒಂದು ಆತ್ಮೀಯವಾದಂಥ ಸಂಬಂಧ.
ಆ ಸಂದರ್ಭದಲ್ಲಿ ನಾನು ಈ ಭಾಗದಲ್ಲಿ ಪ್ರವಾಸ ಮಾಡುವಂಥ ಸಂದರ್ಭದಲ್ಲಿ ರಾಜ್ಯ BJP ಅಧ್ಯಕ್ಷನಾಗಿ ಲೀಡರ್ ಆಫ್ ಅಪೋಸಿಷನ್ ಬಂದಾಗ ನನ್ನ ಜೊತೆ ಸುರೇಶ್ ಅಂಗಡಿಯವರು ಬರ್ತಿದ್ರು, ಉಮೇಶ್ ಕತ್ತಿಯವರು ಬರ್ತಿದ್ರು. ಬೇರೆ ಬೇರೆ ಆದಂಥ ವೈಯಕ್ತಿಕವಾದ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಇದ್ದಾಗೂ ಸಹಿತ ಕೊನೆಗೆ ಪಕ್ಷದ ಒಂದು ನಿರ್ಧಾರಗಳು ಏನಿದ್ದು ಅದನ್ನು ಅನುಷ್ಠಾನ ಮಾಡುವಂಥದ್ದಕ್ಕೆ ಸುರೇಶ್ ಅಂಗಡಿಯವರು, ಉಮೇಶ್ ಕತ್ತಿಯವರು ಕೈ ಜೋಡಿಸಿ ಕೆಲಸ ಮಾಡಿದ್ದು ಇವತ್ತು ನನಗೆ ನೆನಪಿದೆ. ಮತ್ತು ಇನ್ನೊಂದು, ಇಲ್ಲಿ ಬೆಳಗಾವಿ ಉಸ್ತುವಾರಿ ಮಂತ್ರಿಯಾಗಿ ಕೆಲಸ ಮಾಡುವಾಗ ಬಹುಶಃ ನಮ್ಮ ಇಲ್ಲಿ ಶಾಸಕರಿದ್ದಾರೆ, ಅಭಯ ಪಾಟೀಲ್ ಇದ್ದಾರೆ, ಸಂಜಯ್ ಪಾಟೀಲ್ ಇದ್ದಾರೆ, ಬೆನಕೆ ಎಲ್ಲರೂ ಇದ್ದಾರೆ, ಅವರಿಗೆಲ್ಲ ಗುರುತು ಯಾವ ರೀತಿ ಇವತ್ತು ಯಾರು ಶಾಸಕರಿದ್ರು, ಅಲ್ಲಿದ್ದಂಥ ಪ್ರಮುಖರಿದ್ರು ಜಿಲ್ಲೆಯಲ್ಲಿ, ಎಲ್ಲರನ್ನೂ ವಿಶ್ವಾಸ ತೆಗೆದುಕೊಂಡು ಯಾವುದೇ ರೀತಿಯಂಥ ವಿವಾದಕ್ಕೆ ಈಡಲಾರ್ದಾಗದೆ ಒಂದು ಸರಿಯಾದಂಥ ನಿರ್ಧಾರ ಮಾಡಿ ಬೆಳಗಾವಿ ಮತ್ತು ಈ ಜಿಲ್ಲೆಯ ಹಿತದೃಷ್ಟಿಯಿಂದ ಉತ್ತಮವಾದಂಥ ನಿರ್ಧಾರ ಅದು ಎಲ್ಲರೂ ವಿಶ್ವಾಸ ತೆಗೆದುಕೊಂಡು ಮಾಡುವಂಥ ಕೆಲಸ ಇವತ್ತು ಯಾರಾದರೂ ಮಾಡಿದರೆ ಅದು ಉಮೇಶ್ ಕತ್ತಿಯವರು ಅನ್ನುವಂಥ ಮಾತು ಇವತ್ತು ಹೇಳ್ಬೇಕಾಗ್ತದೆ. ಆ ರೀತಿಯಾದಂಥ ಒಂದು ಆಡಳಿತ ನಿರ್ವಹಣೆ. ಮತ್ತು ಇನ್ನೊಂದು ಮಾತನ್ನು ಹೇಳ್ತೀನಿ, ಅವ್ರು ಯಾವಾಗಲೂ ನನ್ನ ಮುಂದೆ ನಾನು ಕೂಡ ಚರ್ಚೆ ಮಾಡುವಾಗ ಹೇಳ್ತಿದ್ರು, ನಮ್ಮ ತಂದೆಯವರು ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡ್ರಿ, ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡ್ರು, ಬಹುಶಃ ನಮ್ಮ ವಂಶದಲ್ಲೇ ಇದೆ ರೀ, ನಾನು ಯಾವಾಗ ಹಾರ್ಟ್ ಅಟ್ಯಾಕ್ ಆಗತ್ತೆ ನಾ ಯಾವಾಗ ಹೋಗ್ತೀನಿ ಅಂತ ಹೇಳಿ ಅದಕ್ಕೆ ನಾ ಹೇಳ್ತಿದ್ದೆ, ಸ್ವಲ್ಪ ಅದಕ್ಕೆ ಪ್ರಿಕಾಷನ್ ತೊಗೊಳ್ರಿ ಅಂತ ಹೇಳಿ ಸಾಕಷ್ಟು ಪ್ರಿಕಾಷನ್ ತೊಗೊತಿದ್ರು. ಆದರೂ ಯಾವಾಗಲೂ ಅವ್ರ ಮನಸ್ಸಾಗಿತ್ತು, ನಮ್ಮ ಆ ಪರಂಪರೆ, ನಮ್ಮ ಕುಟುಂಬದ ಪರಂಪರೆ, ನನಗೂ ಯಾವ ಸಂದರ್ಭದಲ್ಲಿ ಹಾರ್ಟ್ ಅಟ್ಯಾಕ್ ಆಗ್ತದೆ ಅಂತೇಳಿ ಅಷ್ಟೆಲ್ಲ ಪ್ರಿಕಾಷನ್ ತೊಗೊಂಡಾಗೂ ಸಹಿತ ಅವ್ರ ಹೃದಯಾಘಾತದಿಂದ ಅವ್ರು ತೀರ್ಕೊಂಡಿದ್ದು ನಮ್ಮೆಲ್ಲರಿಗೆ ಭಾಳ ವೇದನೆ, ಈ ಭಾಗದ ಜನರಿಗೂ ಭಾಳ ವೇದನೆ ಆಯಿತು ಅನ್ನುವಂಥ ಮಾತನ್ನು ಇವತ್ತು ನಾನು ಹೇಳಬೇಕಾಗ್ತದೆ. ಹೀಗಾಗಿ ಅಂಥ ಒಬ್ಬ ಧೀಮಂತ ವ್ಯಕ್ತಿ ಸಕ್ಕರೆ ಕಾರ್ಖಾನೆಯನ್ನು ನಿರ್ವಹಣೆ ಮಾಡಿಕೊಂಡು ಈ ಭಾಗದ ಒಂದು ಅಭಿವೃದ್ಧಿಗೆ ಒತ್ತು ಕೊಡುವಂಥ ಕೆಲಸ ಇವತ್ತು ಯಾರಾದರೂ ಮಾಡಿದರೆ ಅದು ಕೃಷಿ ಇರ್ಬೋದು, ತೋಟಗಾರಿಕೆ ಇರ್ಬೋದು, ಮತ್ತು ಬೆಳಗಾವಿಯ ಅಭಿವೃದ್ಧಿ ಬಗ್ಗೆ ಇರ್ಬೋದು, ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಯಾವಾಗಲೂ ಕಳಕಳಿ ಇದ್ದಂಥ ವ್ಯಕ್ತಿ ಉಮೇಶ್ ಕತ್ತಿಯವರು. ಒಂದು ಮಾತನ್ನು ಹೇಳ್ತೀನಿ, ಅವರು ಭಾಳ ಒಂದು ನಗ್ಚಾಟಿಗೆ ಹುಡುಗಾಟಿಕೆಯಿಂದ ಮಾತಾಡುವಂಥ ವ್ಯಕ್ತಿತ್ವ, ಯಾವಾಗಲೂ ನಗುಮುಖ. ಅವಾಗ ಅವ್ರು ಮಾತಾಡೋದು ಎಲ್ಲ ನೋಡಿದ್ರಾಗ ಏನಪ್ಪ ಇವರು ಲೈಟರ್ ವೇದಾಗ ಯಾವುದೇ ಒಂದು ಗಂಭೀರ ವಿಚಾರವನ್ನು ಲೈಟರ್ ವೇದೊಳಗೆ ಮಾತಾಡುವಂಥ ಒಂದು ವ್ಯಕ್ತಿತ್ವ. ಹೀಗಾಗಿ ಭಾಳ ಮಂದಿಗೆ ಅನಿಸುತ್ತೆ, ಏನ್ರಿ ಹಿಂಗೆ ಮಾತಾಡ್ತಾರೆ ನೋಡ್ರಿ, ಅವ್ರೇನು ಮಾತಾಡ್ತಾರ ಭಾಳ ಲೈಟರ್ ವೇದಾಗ ಮಾತಾಡಿದ್ರು ಅಲ್ಲಿ ಗಂಭೀರವಾದಂಥ ವಿಚಾರ ಇದೆ. ಹೀಗಾಗಿ ಅವ್ರನ್ನ ನೀವು ಭಾಳ ಹಗುರವಾಗಿ ತಿಳ್ಕೊಳ್ಬೇಡ್ರಿ, ಅವ್ರೇನು ಹೇಳಿದಾರೆ.